ಜಿಲ್ಲಾಧಿಕಾರಿ ಟಿ.ಭೂಬಾಲನ್ ಶುಕ್ರವಾರ ಚಡಚಣ ಪಟ್ಟಣಕ್ಕೆ ಭೇಟಿ ನೀಡಿ ಕ್ರೀಡಾಂಗಣಕ್ಕೆ ನಿಗದಿಪಡಿಸಿದ ಸ್ಥಳ ಪರಿಶೀಲನೆ ನಡೆಸಿದರು. ಸ್ಥಳ ಪರಿಶೀಲನಾ ನಂತರ ನೂತನವಾಗಿ ನಿರ್ಮಾಣವಾಗುತ್ತಿರುವ ಇಂದಿರಾ ಕ್ಯಾಂಟೀನ್ ಕಟ್ಟಡ ಕಾಮಗಾರಿ, ಸಾಮೂಹಿಕ ಶೌಚಾಲಯ, ಗ್ರಂಥಾಲಯ ಕಟ್ಟಡ ಕಾಮಗಾರಿ ಸೇರಿದಂತೆ ವಿವಿಧ ಕಾಮಗಾರಿಗಳ ಪರಿಶೀಲನೆ ನಡೆಸಿದ ಅವರು, ಕಾಮಗಾರಿಗಳನ್ನು ಶೀಘ್ರವಾಗಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಂತರ ತಾಲೂಕು ದಂಡಾಧಿಕಾರಿ ಕಚೇರಿಯಲ್ಲಿ ಅಧಿಕಾರಿ ಸಿಬ್ಬಂದಿಯ ಸಭೆ ನಡೆಸಿ ದೀರ್ಘಕಾಲ ವಿಲೇವಾರಿಗೊಳ್ಳದೆ ಬಾಕಿ ಇರೋ ಕಡತಗಳನ್ನು ಆದ್ಯತೆ ಮೇರೆಗೆ ಪೂರ್ಣಗೊಳಿಸಲು ಆದೇಶ ನೀಡಿದರು. ನಂತರ ಆಧಾರ್ ನೋಂದಣಿ, ಕಂದಾಯ ಗ್ರಾಮಗಳ ಮಾಹಿತಿ, ಭೂಮಿ ಪ್ರಗತಿ, ಮೋಜಣಿ ಕಡತ, ದಾಖಲೆಗಳನ್ನು ಆಧಾರ್ದೊಂದಿಗೆ ಜೋಡಣೆಯ ಪ್ರಗತಿ ಮಾಹಿತಿ, ಜಾತಿ ಆದಾಯ ಪ್ರಮಾಣಪತ್ರಗಳ ವಿತರಣೆ ಹಾಗೂ ಕಡತಗಳ ವಿಲೇವಾರಿ ಪ್ರಕ್ರಿಯೆಗಳನ್ನು ಪರಿಶೀಲಿಸಿದರು. ಈ ವೇಳೆ ಕಡತಗಳ ವಿಳಂಬಕ್ಕೆ ಅವಕಾಶ ಕೊಡದೆ ತ್ವರಿತಗತಿಯಲ್ಲಿ ಇತ್ಯರ್ಥಪಡಿಸಬೇಕು ಅಂತ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಇಂಡಿ ಉಪವಿಭಾಗಾಧಿಕಾರಿ ಅಬೀದ್ ಗದ್ಯಾಳ, ಚಡಚಣ ತಹಶೀಲ್ದಾರ ಎಸ್ಬಿ ಇಂಗಳೆ, ಎಡಿಎಲ್ಆರ್ ರಾಜಶೇಖರ್ ಕಾಂಬ್ಳೆ, ಕಂದಾಯ ನಿರೀಕ್ಷಕರು ಪಿಜೆ ಕೊಡಹೊನ್ನ, ಗ್ರಾಮ ಆಡಳಿತಾಧಿಕಾರಿ ವಿಠ್ಠಲ್ ಕೋಳಿ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶಿವಾನಂದ್ ಪೂಜಾರಿ ಉಪಸ್ಥಿತರಿದ್ದರು.
ನಮಸ್ತೆ. ಇವತ್ತು ಚಡಚಣ ತಾಲೂಕಿನಲ್ಲಿ ಚಡಚಣ ಆ, ತಾಲೂಕಿನ ತಹಸೀಲ್ದಾರರು, ಮುಖ್ಯಾಧಿಕಾರಿಗಳು ಹಾಗೂ ಇಂಡಿ ಉಪವಿಭಾಗಾಧಿಕಾರಿಗಳೊಂದಿಗೆ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿ ಆಗುವ ಕಾಮಗಾರಿಗಳ ಪರಿಶೀಲನೆ ಆಯಿತು.
ಹಾಂ ಹಾಂ
ಆ, ಸ್ಟೇಡಿಯಂಗೆ ಗುರುತಿಸಲಾಗಿರುವ ಜಾಗ ಕೂಡ ನಾವು ಆ, ನೋಡಿ ಬಂದಿದ್ದೀವಿ. ಅದೇ ರೀತಿ ಆ, ನಗರ ವ್ಯಾಪ್ತಿಯಲ್ಲಿ ಗ್ರಂಥಾಲಯ, ಸಮಾಜ ಶೌಚಾಲಯ, ಆ, ಇಂದಿರಾ ಕ್ಯಾಂಟೀನ್ ಈ ವರ್ಕ್ಗಳನ್ನು ಕೂಡ ನೋಡಿ ವೀಕ್ಷಣೆ ಮಾಡಲಾಯಿತು. ಮತ್ತು ವಿವಿಧ ಕಂದಾಯ ಇಲಾಖೆಯ ಸಮಾಚಾರಗಳ ಬಗ್ಗೆ ಕೂಡ ಸ್ಥಳ ಪರಿಶೀಲನೆ ಮಾಡಲಾಯಿತು.
ಈ ಸರ್, ಅಲ್ಲಿ ಫಿಕ್ಸ್ ಮಾಡ್ತೀರಾ ಮತ್ತೆ ಚೇಂಜ್ ಮಾಡ್ತೀರಾ ಸರ್?
ಯಾವುದು?
ಮಾಡ್ತೀರಾ ಸರ್?
ಆಲ್ರೆಡಿ ಪ್ರಸ್ತಾವನೆ ಹೋಗಿದೆ ಅಲ್ಲ ಅಲ್ಲಿ.
ಹ್ಞೂ.
ಬೇರೆ ಎಲ್ಲಿ ಜಾಗ ಇದ್ರೆ ನೋಡಬಹುದು, ಇಲ್ಲ ಇದ್ರೆ ಅದನ್ನೇ ಮಾಡಬೇಕಾಗುತ್ತೆ.